ಈ ಆಮ್ ಆದ್ಮಿ ಪಕ್ಷದವರು ದೆಹಲಿಯಲ್ಲಿ ಕುಳಿತುಕೊಂಡು ತಮ್ಮ ಪಾಡಿಗೆ ತಾವು ಗ್ಯಾರಂಟಿ ಗಲೀಜನ್ನು ತಿಂತಾ ಇದ್ರು. ಇವರನ್ನು ನೋಡಿದಂತಹ ಕಾಂಗ್ರೆಸ್ಸಿಗರು, ಅರೆ ಏನಿದು, ದೆಹಲಿಯಲ್ಲಿ ಕುಳಿತುಕೊಂಡು ಆಮ್ ಆದ್ಮಿ ಪಕ್ಷದವರು ಗ್ಯಾರಂಟಿ ಗಲೀಜನ್ನು ತಿಂತಾ ಇದ್ದಾರಲ್ಲ, ನಾವು ಏತಕ್ಕಾಗಿ ಕರ್ನಾಟಕದಲ್ಲಿ ಕುಳಿತುಕೊಂಡು ಈ ಗ್ಯಾರಂಟಿ ಗಲೀಜನ್ನು ತಿನ್ನಬಾರದು ಅಂತ ತಿಳಿದಂತಹ ಕಾಂಗ್ರೆಸ್ಸಿಗರು ಸಹ ಕರ್ನಾಟಕದಲ್ಲಿ ಕುಳಿತುಕೊಂಡು ಗ್ಯಾರಂಟಿ ಗಲೀಜನ್ನು ತಿನ್ನೋದಕ್ಕೆ ಪ್ರಾರಂಭವನ್ನು ಮಾಡಿದ್ರು. ಇವರಿಬ್ಬರನ್ನು ನೋಡಿದಂತಹ ಬಿ ಜೆ ಪಿಗರು, ಏನಿದು ಇವರಿಬ್ಬರೇನಾ ಗ್ಯಾರಂಟಿ ಗಲೀಜನ್ನು ತಿನ್ನುವಂತಹದ್ದು, ಇವರಿಬ್ಬರಿಗಿಂತ ನಾನೇನು ಕಡಿಮೆ ಇದ್ದೀನಾ ಅಂತ ತಿಳಿದಂತಹ ಬಿ ಜೆ ಪಿಗರು ಸಹ ಕೆಲವೊಂದಷ್ಟು ರಾಜ್ಯಗಳಲ್ಲಿ ಇವರೂ ಸಹ ಗ್ಯಾರಂಟಿ ಗಲೀಜನ್ನು ತಿನ್ನೋದಕ್ಕೆ ಪ್ರಾರಂಭವನ್ನು ಮಾಡಿದರು ಅಂತ ಅಂದ್ಬಿಟ್ಟು ತಿಳ್ಕೊಂಡಿದ್ದೀರ ನೀವುಗಳು. ಖಂಡಿತ ಸುಳ್ಳು ಸುಳ್ಳು ಸುಳ್ಳು. ಈ ಮೂರೂ ಪಕ್ಷದಲ್ಲಿರುವಂತಹ ರಾಜಕಾರಣಿಗಳು ಪಂಚಭಕ್ಷ ಭೋಜನವನ್ನು ತುಂಬ ತುಂಬ ಚೆನ್ನಾಗಿ ತಿನ್ನುತ್ತಾ ನಮಗೆ ನಿಮಗೆ ಅಂದರೆ ಯಾರಿಗೆ, ಮತದಾರರಿಗೆ ತುಂಬ ತುಂಬ ಚೆನ್ನಾಗಿ ಈ ಗ್ಯಾರಂಟಿ ಗಲೀಜನ್ನು ತಿನ್ನಿಸ್ತಾ ಇದ್ದಾರೆ. ಏತಕ್ಕಾಗಿ ತಿನ್ನಿಸ್ತಾ ಇದ್ದಾರೆ? ಈ ಮೂರೂ ಪಕ್ಷದಲ್ಲಿರುವಂತಹ ರಾಜಕಾರಣಿಗಳು ತುಂಬ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಯಾವ ರಾಜಕೀಯ ಪಕ್ಷದವರು ಹೆಚ್ಚಿನ ಅಂದರೆ ತುಂಬ ತುಂಬ ಚೆನ್ನಾಗಿ ಗ್ಯಾರಂಟಿ ಗಲೀಜಲ್ಲ ಏಸಿಗೆಯನ್ನು ತಿನ್ನಿಸ್ತಾರೋ ಮತದಾರರಿಗೆ, ಅಂತಹ ರಾಜಕೀಯ ಪಕ್ಷಕ್ಕೇ ಈ ಮತದಾರರು ಮತವನ್ನು ನೀಡುವುದು ಅಂತ ಅಂದ್ಬಿಟ್ಟು ತಿಳಿದಂತಹ ಈ ಮೂರೂ ರಾಜಕೀಯ ಪಕ್ಷದಲ್ಲಿರುವಂತಹ ರಾಜಕಾರಣಿಗಳು ನಮಗೆ ನಿಮಗೆ ಈ ಗ್ಯಾರಂಟಿ ಗಲೀಜನ್ನು ತಿನ್ನಿಸ್ತಾ ಇದ್ದಾರೆ. ನಾನು ಈ ವಿಚಾರವನ್ನು ಏತಕ್ಕಾಗಿ ಹೇಳ್ತಾ ಇದ್ದೀನಿ ಅಂದರೆ, ತೆಲಂಗಾಣದಲ್ಲಿ ಏನಾಯಿತು ಅಂತಂದ್ಬಿಟ್ಟು ನೋಡ್ತಾ ಇದ್ದೀರಾ, ಹರಿಯಾಣ ಏನಾಯಿತು ಅಂತಂದ್ಬಿಟ್ಟು ನೋಡ್ತಾ ಇದ್ದೀರಾ, ಮುಂದೆ ದೆಹಲಿಯಲ್ಲಿ ಏನಾಗುತ್ತೋ ಯಾರಿಗೆ ಗೊತ್ತು. ಹೀಗಾಗಿ ಮತದಾರರು ಮುಂದಿನ ಬಾರಿ ಮತ ಚಲಾಯಿಸುವಾಗ ಸ್ವಲ್ಪ ತಲೆಯನ್ನು ಉಪಯೋಗಿಸಿ ಮತದಾನವನ್ನು ಮಾಡಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.